Jai Shriram. Welcome back to Veena Sridhar's Kitchen. ಇವತ್ತು ನನ್ನ ವಿಡಿಯೋನಲ್ಲಿ ತುಂಬಾ ಮುಖ್ಯವಾದ ವಿಷಯ ಮಾತಾಡ್ತಾ ಇದ್ದೀನಿ. ಅದೇನಂದ್ರೆ ಕಣ್ಣು ದೃಷ್ಟಿ. ಮನೆಗೆ ದೃಷ್ಟಿ ಆಗೋದು, ಗಂಡ ಹೆಂಡತಿಗೆ ದೃಷ್ಟಿ ಆಗೋದು. ಮನೆಗೆ ಅಂತ ಅಂದ್ರೆ ಮನೆ ಜನಗಳೆಲ್ಲ ಸೇರ್ಕೊಂಡಾಗ ಆಯ್ತು. ಕಣ್ಣು ದೃಷ್ಟಿ ಎಷ್ಟು ಕೆಟ್ಟದ್ದಂತ ಅಂದ್ರೆ ಮನುಷ್ಯನ್ನೇ ವೀಕ್ ಮಾಡ್ಬಿಡುತ್ತೆ, ಮನೆಗಳನ್ನೇ ಹಾಳು ಮಾಡ್ಬಿಡುತ್ತೆ, ಮನುಷ್ಯನ ಆರೋಗ್ಯ, ಎಲ್ಲಾ ಸಂಬಂಧಗಳು ಎಲ್ಲ ಹಾಳಾಗ್ಬಿಡುತ್ತೆ. ಅಂಥದ್ದು ಒಂದು ಕೆಟ್ಟದಾದದ್ದು ಕಣ್ ದೃಷ್ಟಿ. ಕಲ್ಲೇಟ್ ಬಿದ್ರು ಕಣ್ಣೇಟ್ ಬೀಳ್ಬಾರ್ದು ಅಂತ ಹಿರಿಯರು ಹೇಳಿದ್ದಾರೆ. ಹಾಗೆ ಈ ದೃಷ್ಟಿನ ಹೇಗೆ ನಾವು ಪರಿಹಾರ ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಮನೆಯಲ್ಲಿ ನಾನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಒಂದೊಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕಣ್ಣು ದೃಷ್ಟಿ ಹೇಗೆ ನಿಮ್ಗೆ ನಮ್ಗೆ ಹೇಗೆ ರಿಯಲೈಸ್ ಆಗತ್ತೆ ಅಂತಂದ್ರೆ, ಮನೆಗೆ ಯಾರಾದ್ರೂ ಗೆಸ್ಟ್ಗಳು, ಫ್ರೆಂಡ್ಸು, ಯಾರಾದ್ರೂ ಒಬ್ರು ಪರಿಚಯದವ್ರು ಬಂದ್ರೆ ನಮ್ ಮನೇಲಿ ನಾವು ಚೆನ್ನಾಗಿರೋದು ನೋಡಿದ್ರೇನೆ ದೃಷ್ಟಿ ಆಗೋ ಚಾನ್ಸಸ್ ಇದೆ. ಅವ್ರ ಮನೆಯಿಂದ ಆಚೆ ಹೋದ್ಮೇಲೆ ಮನೇಲಿ ಏನೋ ಜಗಳಗಳು, ಏನೋ ಮನಸ್ತಾಪಗಳು ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ. ಹಾಗೆ ಮಕ್ಳಿಗೂ ಕೂಡ ಯಾರಾದ್ರೂ ಬಂದು ನೋಡಿದಾಗ, ಏನಾದ್ರೂ ಹೊಗಳಿದಾಗ, ಏನಾದ್ರೂ ನಾನು ಎಲ್ಲಾರು ಹೇಳ್ತಾ ಇಲ್ಲ, ಕಾಮನ್ ಆಗಿ ಕೆಲವ್ರದ್ದು ದೃಷ್ಟಿನ ಬಗ್ಗೆ ನಾನು ಮಾತಾಡ್ತಾ ಇರೋದು. ಹಾಗಂತ ಮನೆಗೆ ಯಾರನ್ನ ಸೇರಿಸದೇ ಇರಕ್ಕಾಗಲ್ಲ, ಯಾರನ್ನ ಮೀಟ್ ಮಾಡದೇ ಇರಕ್ಕೂ ಆಗೋದಿಲ್ಲ. ಕೆಲವ್ರ ದೃಷ್ಟಿಗಳು ಈ ತರ ಎಲ್ಲ ಇದ್ದಾಗ ಮಗು ಹುಷಾರ್ ತಪ್ಪತ್ತೆ, ವಯಸ್ಸಾದವ್ರಿಗೂ ಹುಷಾರ್ ತಪ್ಪತ್ತೆ. ಏನೇನಾದ್ರೂ ಕಾಯಿಲೆ ಸಂಬಂಧ, ಅದಕ್ಕೆ ಅಸಂಬದ್ಧವಾದ ಏನೋ ಒಂದು ಸುಸ್ತು, ಸಂಕಟ, ನಡೆಯಕ್ಕಾಗಲ್ಲ, ಊಟ ಸೇರಲ್ಲ, ಈ ತರದ್ದೆಲ್ಲ ಒಂದು ನಮ್ಗೆ ದೃಷ್ಟಿಯಾಗಿದ್ದೊಂದು ಆಫ್ಟರ್ ಎಫೆಕ್ಟ್ಸ್. ಇದರಿಂದ ನಮ್ಮನ್ನ ನಾವು ಹೇಗೆ ಕಾಪಾಡ್ಕೊಳ್ಬೇಕು, ನಮ್ಮನ್ನ ನಾವು ಹೇಗೆ ಬಲಪಡಿಸ್ಕೊಳ್ಬೇಕು, ದೃಷ್ಟಿಯೆಲ್ಲ ತಗಲದೇ ಇರೋ ತರ ನಾನು ವಿಡಿಯೋನಲ್ಲಿ ಹೇಳ್ತೀನಿ. ತುಂಬಾ ಎಫೆಕ್ಟಿವ್ ಆಗಿರೋದು ಒಂದಿದು. ಇದು ಯಾವತ್ತು ಮಾಡ್ಬೇಕು ಅಂತ ಅಂದ್ರೆ ಭಾನುವಾರ, ಬುಧವಾರ ತುಂಬಾ ಒಳ್ಳೇದು ಇದು ಮಾಡಿದ್ರೆ. ಇದು ದೇವ್ರ ಮನೇಲಿ ಮಾಡಬಾರ್ದು, ಇಷ್ಟು ಇದ್ರದ್ದು ನಾನು ಹೇಳ್ತಾ ಇರೋದು. ಆಮೇಲೆ ಇದು ಈ ದೃಷ್ಟಿ ಸಾಮಾನನ ನಿಮಗೆ ನಾನು ತೋರಿಸ್ಬೇಕಾದ್ರೆ ಅದು ಒಂದೊಂದ್ರದ್ದು ನಾನು ಯೂಸಸ್ ಹೇಳ್ತಾ ಬರ್ತೀನಿ. ನಿಧಾನಕ್ಕೆ ಕೇಳ್ಕೊಂಡು ನೀವು ಮಾಡ್ಕೊಳ್ಳಿ. ಯಾಕೆ ಅಂತ ಅಂದ್ರೆ ತುಂಬಾ ಎಫೆಕ್ಟಿವ್ ಆಗಿರೋದು. ನಂಗೆ ಮುಂದೆ ಒಂದು ಕಮೆಂಟ್ ಬಂತು, ನಾನು ದೃಷ್ಟಿ ಆಗ್ಬಿಟ್ಟು ನಾನು ಸಣ್ಣ ಆಗ್ಬಿಟ್ಟಿದ್ದೀನಿ, ನನ್ನ ತಲೆ ಕೂದಲೆಲ್ಲ ಉದ್ರೋಗಿದೆ, ಈ ತರ ಆಗಿದೆ ಅಂತ. ದೃಷ್ಟಿ ಆದಾಗ ಈ ತರ ನಿಮ್ಗೆ ಫೀಲ್ ಆಗಿದ್ರೆ ನಿಮ್ಮನ್ನ ನೀವು ಸದೃಢಪಡಿಸ್ಕೊಳ್ಳೋದು ಹೇಗಂತ ಅಂದ್ರೆ ದೇವಸ್ಥಾನಗಳಿಗೆ ಜಾಸ್ತಿ ಹೋಗ್ಬೇಕು, ಮತ್ತೆ ದೇವರ ಅರ್ಚನೆಗಳು ನಿಮ್ಮ ಹೆಸರಲ್ಲಿ ಮಾಡ್ಬೇಕು, ದೇವ್ರ ದೃಷ್ಟಿಗೆ ನೀವು ಬೀಳೋ ತರ ಮಾಡ್ಕೊಳ್ಬೇಕು. ಇದೆಲ್ಲ ಮಾಡ್ಕೊಂಡು ನಾವು ರೆಗ್ಯುಲರ್ ನಮ್ದು ಹಿಂದೂ ಸಂಪ್ರದಾಯದಲ್ಲಿ ನಾವ್ ಏನೇನು ಹಿರಿಯರೆಲ್ಲ ಮಾಡ್ತಾ ಬಂದಿದ್ದಾರೆ ಅದನ್ನೆಲ್ಲ ರೂಢಿನಲ್ಲಿ ಇಟ್ಕೊಂಡ್ರೆ ನಿಜವಾಗ್ಲೂ ದೃಷ್ಟಿ ತಗ್ಲದೇ ಇಲ್ಲ ನಮ್ಗೆ. ನಾವ್ ಯಾವಾಗ ದೇವಸ್ಥಾನಗಳಿಗೆ ಹೋಗಲ್ಲ, ಪೂಜೆಗಳು ಮಾಡೋದಿಲ್ಲ, ಸ್ತೋತ್ರಗಳು ಹೇಳಲ್ಲ, ಮಂತ್ರಗಳು ಕಿವಿನಲ್ಲಿ ಕೇಳಲ್ಲ, ಇದೆಲ್ಲ ಮಾಡಿದಾಗ್ಲೇನೆ ನಮ್ಮನ್ನ ನೆಗೆಟಿವ್ ಎನರ್ಜಿಯಿಂದ ಕಾಪಾಡ್ಕೊಳ್ಳೋ ಶಕ್ತಿ ಕುಂದು ಹೋಗ್ಬಿಡುತ್ತೆ. ಅದಕ್ಕೆ ನಮ್ಮ ಹಿರಿಯರು, ನಮ್ಮ ಹಿಂದಿನ ತಲೆಮಾರಿನವರು ಏನೇನು ಆಚಾರ ವಿಚಾರಗಳು ಮಾಡ್ಕೊಂಡ್ ಬಂದಿದ್ದಾರೆ. ಅದನ್ನೆಲ್ಲ ರೂಢಿನಲ್ಲಿ ಇಟ್ಕೊಂಡಿರೋದು ಒಳ್ಳೇದು ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ ನಿಮ್ಗೆ. ಬನ್ನಿ ಇವಾಗ ಇದು ಹೇಗ್ ಮಾಡೋದು ನೋಡೋಣ. ಇದಕ್ಕೆ ಒಂದು ಮಡಕೆ ಬೇಕು. ಮಡಕೆ ಯೂಸ್ ಮಾಡಿರ್ಬಾರ್ದು, ಹೊಸ ಮಡಕೆ ಆಗ್ಬೇಕು. ಈ ತರ ಮಡಕೆ ನಾನು ಈಸಿಯಾಗಿ ಸಿಗೋವಂಥದ್ದು, ಖರ್ಚಿಲ್ದೇ ಇರೋದು ಹೇಳ್ತಾ ಇದ್ದೀನಿ. ಇದೊಂದು 40-60 ರೂಪಾಯಿನಲ್ಲೇ ಮಡಕೆಗಳು ಸಿಕ್ಬಿಡುತ್ತೆ. ಇಲ್ಲದೆ ಹೋದ್ರೆ ನೀವು ದೊಡ್ಡದು ಬಾಂಡೆ ತರ ಇಟ್ಕೊಳ್ಬೇಕು, ಇಲ್ಲ ಈ ಸಾಂಬ್ರಾಣಿ ಹಾಕೋದೊಂದು ದೊಡ್ಡದು ತಗೊಳ್ಬೇಕಾಗುತ್ತೆ. ಅದೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್. ಎಲ್ಲಾರ್ಗು ಕೈಗೆ ಇಟ್ಕೋವಂಥದ್ದು ಇದು ಮಣ್ಣಿನ ಮಡಿಕೆ. ಮಣ್ಣಿನ ಮಡಿಕೆ ಆದ್ರೂ ಪರವಾಗಿಲ್ಲ, ಮಣ್ಣಿನ ಬೌಲ್ ಆದ್ರೂ ಪರವಾಗಿಲ್ಲ, ಮಣ್ಣಿಂದ ಏನಾದ್ರೂ ಒಂದು ತಗೊಳ್ಳಿ ಇದನ್ನ. ಇದಕ್ಕೆ ಬೇಕಾಗಿರೋದು 7 ಮೆಣಸಿನ್ಕಾಯಿ, 7 ತೊಟ್ಟಿರ್ಬೇಕು ಆ ಥರ ಮೆಣಸಿನ್ಕಾಯಿಗಳು, 7 ಮೆಣಸಿನ್ಕಾಯಿ ಹಾಗೂ 7 ಪಲಾವ್ ಎಲೆ. ಇದನ್ನು ಮುರಿದಿರ್ಬಾರ್ದು, ಆ ಥರ ಎಲ್ಲ ಭಿನ್ನ ಆಗಿರ್ಬಾರ್ದು, ಯಾವುದುವೆ ಪೂರ್ತಿ ಎಲೆ ಇರಬೇಕು. ಈ ಥರದ್ದು 7 ಪಲಾವ್ ಎಲೆ. ಈ ಪಲಾವ್ ಎಲೆನಲ್ಲಿ ನಮ್ದು ವಿಶ್ ಎಲ್ಲ ಬರ್ದು ಅದು ಮ್ಯಾನಿಫೆಸ್ಟೇಷನ್ದು ನಾನು ವಿಡಿಯೋ ಹಾಕಿದ್ದೀನಿ, ಅದು ಕೂಡ ನೋಡ್ಬೋದು ನೀವು. ಹಾಗೆ 7 ಮೆಣಸು, ಎಲ್ಲ 7 ನಂಬರ್ ಇದು. 7 ಏಲಕ್ಕಿ, 7 ಲವಂಗ, 7 ಪಚ್ಚಕರ್ಪೂರ. ಪಚ್ಚಕರ್ಪೂರ ಅಂತಾರೆ ನೋಡಿ, ಅದು ಸುವಾಸನೆ ಇರುತ್ತೆ ತುಂಬಾ. 7 ಕರ್ಪೂರ. ಹಾಗೂ ಬಿಳಿ ಸಾಸಿವೆ ಬಗ್ಗೆ ನೀವು ಕೇಳಿರ್ಬೋದು, ಹೋಮ ಹವನ ಎಲ್ಲದರಲ್ಲೂ ಈ ಬಿಳಿ ಸಾಸಿವೆ ಯೂಸ್ ಮಾಡ್ತಾರೆ. ದೃಷ್ಟಿ ಪರಿಹಾರದಲ್ಲಿ ಎತ್ತಿದ ಕೈ ಬಿಳಿ ಸಾಸಿವೆ. ನೀವು ಚಿಕ್ಕ ಚಿಕ್ಕ ಸ್ಪೂನೇನೆ 7 ಸ್ಪೂನು ಈ ಬಿಳಿ ಸಾಸಿವೆ, ಫುಲ್ ಸ್ಪೂನು. ನೀವು ಜಾಸ್ತಿ ಮಾಡೋದಾದ್ರೆ ದೊಡ್ಡ ಸ್ಪೂನ್ ಹಾಕ್ಕೋಬೋದು. ಇದು 7 ಸ್ಪೂನು. 7 ಸಾಮಾನು 7 ನಂಬರ್ ಯಾಕೆ ಅಂತಂದ್ರೆ ಲೈಟ್ ಅಲ್ಲಿ 7 ಬಣ್ಣಗಳಿದೆ, ನಿಮಗೆ ಗೊತ್ತು. ಒಂದೊಂದು ಬಣ್ಣದಲ್ಲಿ ಒಂದೊಂದು ಎಫೆಕ್ಟ್ ಆಗಿರುತ್ತೆ, ಒಂದೊಂದು ಪರಿಹಾರ ಸಿಗ್ಲಿ ಅಂತ ಅಂದ್ಬಿಟ್ಟು ಎಲ್ಲಾದು 7 ಸಾಮಾನು 7 ನಂಬರ್ ಅಲ್ಲಿ ಹಾಕಿರೋದು. ಈ ದೃಷ್ಟಿ ಪರಿಹಾರದಲ್ಲಿ ತುಂಬಾ ಎತ್ತಿದ ಕೈ ಈ ತರ ಹಾಕೋದು. ಮತ್ತೆ ನಾನು ಇದ್ರಲ್ಲಿ ನಿಮ್ಗೆ ಈ ಕೆಂಡ ಮಾಡ್ಕೊಳ್ಳೋದು, ಇಜ್ಲ ಹಾಕೋದು ಅದೆಲ್ಲ ಯಾವ್ದು ಹೇಳಿಲ್ಲ. ಈಸಿ ಮೆಥಡ್ ಅಲ್ಲಿ ಮಾಡೋದು ಹೇಳ್ತಾ ಇದೀನಿ. ಇದೆಲ್ಲ ಮನೇಲಿರೋ ಸಾಮಾನುಗಳಷ್ಟೇನೆ. ಬಿಳಿ ಸಾಸಿವೆ ಎಲ್ಲಾರ ಮನೇಲೂ ಇರಲ್ಲ, ಅದೊಂದು ಗ್ರಂಥಿಗೆ ಅಂಗಡಿನಲ್ಲಿ ಸಿಗುತ್ತೆ, ಎಲ್ಲಾ ಸಾಮಾನುಗಳು ಕೊಂಡ್ಕೊಂಡು ಬರ್ಬೋದು. ಇದು ಯಾವ ದಿವಸ ಮಾಡ್ಬೇಕು ಅಂತ ಆಲ್ರೆಡಿ ನಿಮ್ಗೆ ಹೇಳಿದೀನಿ. ಮತ್ತೆ ಇದು ಮನೆ ಯಾವ ಜಾಗದಲ್ಲಿ ಬೇಕಾದ್ರೂ ಮಾಡ್ಬೋದು, ಹಾಲಲ್ಲಿ, ರೂಮ್ ನಲ್ಲಿ, ನಿಮ್ಗೆ ಎಲ್ಲಿ ದೃಷ್ಟಿ ಜಾಸ್ತಿ ಇದೆ ಅನ್ಸುತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಇವಾಗ ಮಗು ಇರೋ ರೂಮಲ್ಲೇ ಜಾಸ್ತಿ ದೃಷ್ಟಿ ಇದೆ ಅಂದ್ರೆ ಅಲ್ಲಿಂದಲೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಆದ್ರೆ ದೇವ್ರ ಮನೇಲಿ ಇದು ಮಾಡಬಾರ್ದು, ಹೊರಗಡೆ ದೇವ್ರ ಮನೆಯಿಂದ ಹೊರಗಡೆ ಮಾತ್ರ ಮಾಡ್ಬೇಕು ಇದನ್ನ.
ನೋಡಿ, ಇದು ಹಚ್ಚಾಯ್ತು. ಇದು ದೃಷ್ಟಿಯೆಲ್ಲ ಆಗಿದ್ರೆ ಜಾಸ್ತಿ ಘಾಟೆ ಆಗಲ್ಲ ಮನೇಲಿ. ಒಂಥರ ನಾವು ಮೆಣಸಿನ್ಕಾಯಿ ಎಲ್ಲ ಹಾಕಿರೋದು, ಅದು ನಮ್ಗೆ ಘಾಟ್ ಬರೋದೇ ಇಲ್ಲ. ಒಂದ್ ಸಾರಿನ ಪುಡಿ ಹುರಿಬೇಕಾದ್ರೆ ಎಷ್ಟು ಘಾಟ್ ಬರುತ್ತೆ, ಆದ್ರೆ ಇದರಲ್ಲಿ ದೃಷ್ಟಿಯಾಗಿದ್ರೆ ಘಾಟೆ ಬರಲ್ಲ. ಇದು ಹೊಗೆ ಎಲ್ಲ ಮನೆಯೆಲ್ಲ ಮಾಡ್ಕೊಂಡು ಆಮೇಲೆ ನೋಡಿ ಎಲ್ಲಾ ಕಡೆಗೂ ನೀವು ಹೊಗೆ ತೋರಿಸ್ಬೇಕು. ಹಾಗೂ ಮನೆ ಮುಂದೆ ಮುಂದಿನ ಬಾಗ್ಲಿಗೂ ಕೂಡ 3 ಸಲ ಈ ತರ, 3 ಸಲ ಈ ತರ, ಆ ತರ ಮಾಡಿದ್ರು ತುಂಬಾ ಒಳ್ಳೇದು. ಬನ್ನಿ ಇವಾಗ ಅದನ್ನು ಮಾಡ್ತೀವಿ.
ರೇಣು ರ ನ ರ ನಾ ನಾ ರೇಣು.
ಸೊ ಈ ಸೊಲ್ಯೂಷನ್ ಎಲ್ಲ ಮಾಡ್ಕೊಳ್ಳಿ ನೀವು ಮನೆಯಲ್ಲಿ, ಎಲ್ಲ ಸಿಗೋವಂತ ಸಾಮಾನುಗಳೇ. Thank you for watching. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗ್ಲಿ.